BJP ಹಿನ್ನಡೆಗೆ ಅಯೋಧ್ಯೆಯ ಶ್ರೀರಾಮ ಕಾರಣನ? ನೀವ್ಯಾರಾದರೂ ಸೋಷಿಯಲ್ ಮೀಡಿಯಾ ಗಮನಿಸಿದ್ರೆ ಇಂಥ ಸುದ್ದಿ ಓದ್ತಾ ಇರ್ತೀರಿ ನೀವು. ಶ್ರೀರಾಮಚಂದ್ರ ಮಹಾಪ್ರಭುವಿಗೇನೆ ಅನೇಕ ಕಡೆಗಳಿಂದ ನಿಂದನೆ ವ್ಯಕ್ತವಾಗ್ತಾ ಇದೆ. ಶ್ರೀರಾಮನನ್ನು 500 ವರ್ಷಗಳಿಂದ ಟೆಂಟಲ್ಲಿದ್ದ ಶ್ರೀರಾಮ ಅವನನ್ನು ಅಲ್ಲೇ ಬಿಡಬೇಕಾಗಿತ್ತು, ದೇವಸ್ಥಾನ ಕಟ್ಟಬಾರ್ದಾಗಿತ್ತು. ದೇವಸ್ಥಾನ ಕಟ್ಟಿದ ಮೇಲೆ ಯಾಕೆ BJPನ ಸೋಲಿಸ್ಬಿಟ್ಟ ಶ್ರೀರಾಮ? ಏಕೆಂದರೆ ಅಯೋಧ್ಯೆ ಫೈಜಾಬಾದ್ ಬರುತ್ತೆ, ಫೈಜಾಬಾದ್ ಲೋಕಸಭಾ ಕ್ಷೇತ್ರ ಅಯೋಧ್ಯೆಯಲ್ಲಿಗೆ, ಆ ಕ್ಷೇತ್ರದ ಒಳಗಡೆನೇ ಅಯೋಧ್ಯೆ ಬರೋದು. ಇದು ಸೇರಿ ಸುಮಾರು ಶ್ರೀರಾಮ ಮಂದಿರ ರೇಡಿಯಸ್ನ ಭಾಗದಲ್ಲಿ 9 ಲೋಕಸಭಾ ಕ್ಷೇತ್ರಗಳಲ್ಲಿ 5ರಲ್ಲಿ BJPಗೆ ಸೋಲಾಗುತ್ತೆ. SP ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇಲ್ಲಿ ಪ್ರಶ್ನೆ ಏನಾಗಿದೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ರಾಮ ಮಂದಿರ ಕಟ್ಟಿದೆ ತಪ್ಪಾಯಿತು, ಹಿಂದೂಗಳಿಗಿದು ಇವ್ರು ಯಾಕೆ ಓಟ್ ಹಾಕಲಿಲ್ಲ, ಇದೆಲ್ಲ ಚರ್ಚೆ ಶುರುವಾಗಿದೆ. ಹಾಗಾದರೆ ಇನ್ ಜನರಲ್ ಒಂದು ಕ್ವಶನ್ ಬರುತ್ತೆ ಇಲ್ಲಿ, ರಾಮ ಮಂದಿರ BJPಯ ರಾಜಕೀಯ ಉದ್ದೇಶದ ಒಂದು ಕಟ್ಟಡ ಆಗಿತ್ತಾ, ದೇಗುಲ ಆಗಿತ್ತಾ ಅಂತ first question. BJP election purpose ಇಟ್ಕೊಂಡೇ ರಾಮ ಮಂದಿರ ಕಟ್ಟಿದರೆ, ಆಗ ರಾಮ ಮಂದಿರ ಕಟ್ಟಿದ ಮೇಲೂ ಓಟ್ಗಳು ಬರದೇ ಇದ್ದರೆ ಹೌದು ನಾವು ಕಟ್ಟಿದ್ದು ಇದೇ ಪರ್ಪಸ್ಗೆ ಅಂತ ಹೇಳಬಹುದಾಗಿತ್ತು. ರಾಮ ಮಂದಿರ ಕಟ್ಟಿದ್ದು ಯಾರು? ಮೋದಿಯವರ ಅಲ್ಲ, BJPಯವರ ಅಲ್ಲ, ಅದು ಅವರೇ ಹೇಳಿರೋ ಪ್ರಕಾರ. ಕಟ್ಟಿದ್ಯಾರು ಅಂತ ಹೇಳಿದ್ರೆ ಟ್ರಸ್ಟ್ ಕಟ್ಟಿತು, ರಾಮ ಮಂದಿರ ಟ್ರಸ್ಟ್ ಕಟ್ಟಿತು. ಅವತ್ತಿಗೂ ಈ ಕ್ವಶನ್ ಬಂದಿತ್ತು, ಯಾಕಿದು, ಯಾರನ್ನು ಕರೆಸ್ತಾ ಇದ್ರಿ ಅಂದರೆ ದೇಶದ ಯಜಮಾನ ಸ್ಥಾನದಲ್ಲಿರೋ ನಾವು ಕರೆಸ್ತಾ ಇದ್ದೀವಿ, ಕಟ್ಟಿರೋದು ಟ್ರಸ್ಟ್ ಅಂತ ಇದನ್ನ ಓಪನ್ ಆಗಿ ಹೇಳಿದ್ರು. ಕೋರ್ಟಿನ ತೀರ್ಪಂತೂ ಟ್ರಸ್ಟ್ ಮತ್ತು ಇನ್ನೊಂದು ಟ್ರಸ್ಟ್ ನಡುವಿನ ಎರಡು ಘರ್ಷಣೆಯಲ್ಲಿ ಒಂದು ಕಡೆ ತೀರ್ಪಾಯಿತು, ರಾಮ ಮಂದಿರ ಆಯಿತು, ಅಗ್ರಿ. ಇವ್ರ ಸಪೋರ್ಟ್ ಇದ್ದಿದ್ದು ನಿಜ, BJPಯ ಸಹಕಾರ ಇಲ್ಲದೆ ಅದಾಗಲಿಲ್ಲ. ಪ್ರಶ್ನೆ ನೀವು ಲಾಜಿಕಲ್ಲಾಗಿ ಎಲೆಕ್ಷನ್ ಪರ್ಪಸ್ ತೆಗೆದುಕೊಂಡು ಹೋದಾಗ, ಈಗ ರಾಮ ಮಂದಿರ ಅಯೋಧ್ಯೆ ಭಾಗದ ಜನಗಳನ್ನು ನಿಂದಿಸ್ತಾ ಇದ್ದಾರೆ, ಹಿಂದೂಗಳನ್ನೇ ಹಿಂದೂಗಳು ನಿಂದಿಸೋ ಪರಿಸ್ಥಿತಿಗೆ ಬಂದಿದೆ, ಈ ಹಿಂದೂಗಳು ಸರಿ ಇಲ್ಲ, ಹಿಂದೂಗಳೇ ಹಿಂದೂಗಳ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ, ಯಾಕೆ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಅವರು ಗೆಲ್ಲಿಸ್ತಿಲ್ಲ, ಈ ಥರದ ಪ್ರಶ್ನೆಗಳು ರೈಸ್ ಆಗ್ತಾ ಇದೆಯಲ್ಲ. ಆ ಪ್ರಶ್ನೆ ರೈಸ್ ಮಾಡಬೇಕಾದ್ರೆ ಶ್ರೀರಾಮ ಮಂದಿರವನ್ನು ಕಟ್ಟಿದ್ದು ಚುನಾವಣೆ ಕಾರಣಕ್ಕೇನೆ, ನಮಗೆ ಇಲ್ಲಿ 9 ಸೀಟು ಬರುತ್ತೆ ಅಂತಲೇ ನಾವು ಕಟ್ಟಿದ್ವಿ, ಉತ್ತರ ಪ್ರದೇಶದಲ್ಲಿ 80 ಸೀಟು ಬರುತ್ತೆ ಅಂತಲೇ ಕಟ್ಟಿದ್ವಿ ಅಂತ ಒಂದು ಪಾರ್ಟಿ ಆಗಲಿ ವ್ಯಕ್ತಿ ಆಗಲಿ ಬಂದು ಮಾತನಾಡಬೇಕು. ಅದು ನಿಜ ಆದಾಗ ಮಾತ್ರ ನೀವು ರಾಮನನ್ನು, ಆ ದೇವರನ್ನು, ಆ ರಾಮಲಲ್ಲ ಆ ಮುದ್ದು ಮೂರ್ತಿಯನ್ನು ಕೇಳಕ್ಕೆ ಸಾಧ್ಯ. ಅದರ್ವೈಸ್ ನೀವು ಕ್ವಶನ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನೀವೇ ಹೇಳ್ಕೊಂಡು ಬಂದಿರೋದು, ಇದಕ್ಕೂ ಎಲೆಕ್ಷನ್ಗೂ ಜನವರಿ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ, ಮೇಲೋ ಏಪ್ರಿಲಲ್ಲೋ ಎಲೆಕ್ಷನ್ ಇರುತ್ತೆ, ನಾವೆಲ್ಲ ಮಾತಾಡಲ್ಲ ಎಲ್ಲ ಹೇಳ್ದವ್ರು ಇವರೇ, ನಾವು ಕಟ್ತಿಲ್ಲ, ಟ್ರಸ್ಟ್ ಅವ್ರು ನಮ್ಗೆ ಆಹ್ವಾನ ಕೊಟ್ಟರು, ಈ ದೇಶದ ಯಜಮಾನ ಸ್ಥಾನದಲ್ಲಿರ್ತಕ್ಕಂಥ ಮೋದಿಯವರೇ. ಅವತ್ತು ರಾಷ್ಟ್ರಪತಿ ವಿಚಾರ ಇತ್ತಲ್ಲಿ, ರಾಷ್ಟ್ರಪತಿನ ಕರೆದು ಕೂರಿಸಿ ಅಂತ ಕೇಳಿದ್ರು, ಇಲ್ಲ ಇಲ್ಲ ಪ್ರಧಾನಮಂತ್ರಿಗಳೇ ಕೂರಿಸ್ತೀವಿ ಅಂದರು. ರಾಷ್ಟ್ರಪತಿಗಳಿಗೆ ಎಂಟ್ರಿ ಕೂಡ ಇರಲಿಲ್ಲ ಅಲ್ಲಿ. ರಥಯಾತ್ರೆ ಮಾಡಿದಂಥ ಅಡ್ವಾಣಿಯವ್ರಿಗೂ ಎಂಟ್ರಿ ಇರಲಿಲ್ಲ. ಅವ್ರನ್ನ ಕರೆದ್ವಿ ಅಂತ ಹೇಳಿದ್ರು, ಕರೀಲಿಲ್ಲ ಅಂತ ಹೇಳಿದ್ರು, ಹುಷಾರಿಲ್ಲ ಅಂತ ಹೇಳಿ ಕೈ ಬಿಟ್ಬಿಟ್ರು. ರಥಯಾತ್ರೆ ಮಾಡಿದಂಥ ಅಡ್ವಾಣಿ ಅವ್ರಿಗೆ ಇರಲಿಲ್ಲ ಅವತ್ತು. ಇವತ್ತಿಗೆ ನೋಡಿದ್ರೆ ರಾಮ ಎಲ್ಲಿ ಸೋಲಿಸ್ಬಿಟ್ಟ, SP ಗೆಲ್ಲಿಸ್ಬಿಟ್ಟ ಅಂತ ಮಾತು ಬರ್ತಿದೆಯಲ್ಲ. ಹಾಗಾದರೆ ಒಂದು ಅಡ್ಮಿಟ್ ಮಾಡಬೇಕು, ಈ ದೇವಸ್ಥಾನ ಕಟ್ಟಿದ್ದೆ ಎಲೆಕ್ಷನ್ ಗೆಲ್ಲಕ್ಕೆ ಅಂತ.
ಉತ್ತರ ಪ್ರದೇಶದ 80 ಸ್ಥಾನ ಗೆಲ್ಲಕ್ಕೆ ನಾವು ಕಟ್ಟಿದ್ದು ಅಂತ ಹೇಳಬೇಕು. ಅದರ್ವೈಸ್ ರಾಮನನ್ನು 2024ರ ಲೋಕಸಭಾ ಚುನಾವಣೆ ವಿಷಯದ ಒಳಗಡೆ ಪಾರ್ಟಿ ಪಾರ್ಟಿಗಳ ನಡುವಿನ, ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ನಡುವಿನ ಸೋಲು ಗೆಲುವಿಗೆ ಆ ಶ್ರೀರಾಮಚಂದ್ರ ಮಹಾಪ್ರಭುವನ್ನು ಎಳೆದು ತರಬಾರದು. ಹೇಗೆ ಲಿಂಕ್ ಮಾಡ್ತಾ ಇದ್ದಾರೆ ಇದೀಗ? BJP ಸೋಲಿಗೆ ಜಾಲತಾಣದಲ್ಲಿ ಭಾರಿ ಚರ್ಚೆ ನಡೀತಾ ಇದೆ. ಶ್ರೀರಾಮನಿಗೂ ಅವಹೇಳನಕಾರಿಯಾಗಿ ಶಬ್ದ ಬಳಸ್ತಾ ಇದ್ದಾರೆ ಅಂದರೆ ಬೇಜಾರಾಗಲ್ವೇನ್ರಿ? ನೀವೇ ಹೇಳಿ. ಸೋನು ನಿಗಮ್ ಹೆಸರಿನ ಹೇಳಿಕೆಯ ಫೇಕ್ ಪೋಸ್ಟ್ ಕಾರ್ಡ್ ಒಂದು ವೈರಲ್ ಆಗ್ತಾ ಇದೆ. ಪ್ರಭು ಶ್ರೀರಾಮನಿಗೆ ಅವಹೇಳನ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟ ಪದ ಬಳಸ್ತಾ ಇದ್ದಾರೆ. ನಿನಗೆ ಕಟ್ಟಬಾರ್ದಾಗಿತ್ತು, ನೀನು ದುರ್ಬಲ ರಾಮ, ಇದು ಬಳಸ್ತಿರೋ ಮಾತುಗಳಿದು ಸೋಷಿಯಲ್ ಮೀಡಿಯಾದಲ್ಲಿ. ನಿನಗೆ ಟೆಂಟಲ್ಲೇ ಇರಬೇಕಾಗಿತ್ತು ನೀನು, ಹಾಗಾದರೆ ಹೇಳಬೇಕು ಇವರು, ಹೇಳ್ಬಿಡ್ಬೇಕು ನಾವು ಕಟ್ಟಿದ್ದೆ ಲೋಕಸಭೆಯಲ್ಲಿ ಒಂದು 9 ಸೀಟ್ ಜಾಸ್ತಿ ಮಾಡಪ್ಪ ರಾಮ ಅಂತ ಹೇಳೋಕ್ಕೆ ಅಂತ. ಇಲ್ಲ ಅಲ್ವಾ? ಈಗ ಆ ಬಾಲರಾಮನನ್ನು ಜಗತ್ತಿನಾದ್ಯಂತ ಅನೇಕರು ಬಂದು ಅದಕ್ಕೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಹೋಗ್ತಾರೆ. ಅವರಿಗೆ ಆ ಮೂರ್ತಿಗೆ ಅವಹೇಳನ ಮಾಡಬಹುದಾ ನೀವು? ಆಘಾತಕಾರಿ ಪೋಸ್ಟ್ಗಳಿವೆ ಇಲ್ಲಿ. ನೆಟ್ಟಿಗರು ಸಿಡಿದೆದ್ದು ಬಿಟ್ಟಿದ್ದಾರೆ ಈ ವಿಚಾರಕ್ಕೆ. ರಾಮನ ಹೆಸರಲ್ಲಿ ರಾಜಕೀಯ ಮಾಡಿದ್ದಕ್ಕೆ ಸೋಲು ಅಂತ ಕಿಡಿಕಾರಿದ್ದಾರೆ ಕೂಡ. ಹೌದಪ್ಪ, ನೀವು ರಾಮನ ಇಟ್ಕೊಂಡು ರಾಜಕೀಯಕ್ಕೆ ಯಾಕೆ ತರ್ತಾ ಇದ್ದೀರಿ? ಶ್ರೀರಾಮಚಂದ್ರ ಮಹಾಪ್ರಭು, ಆ ಮಹಾಪ್ರಭುವನ್ನು 2024ರ ಲೋಕಸಭಾ ಚುನಾವಣೆಯಲ್ಲಿ ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಗೆ ರಾಮನ್ ಕರ್ಕೊಂಬಂದು ಯಾಕೆ ನಿಲ್ಲಿಸ್ತಾ ಇದ್ದೀರಿ ನೀವು? ಮೋದಿಗೆ ರಾಮನ ಶಾಪದಿಂದನೇ ಅಯೋಧ್ಯೆ ಗೆಲ್ಲಕ್ಕಾಗಲಿಲ್ಲ ಅಂತ ಒಬ್ಬರು ಹೇಳ್ತಾರೆ. ಅಪೂರ್ಣವಾಗಿದ್ದಂಥ ದೇವಸ್ಥಾನದಲ್ಲಿ ಒಂದು ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು ಭಾರತದ ಇತಿಹಾಸದಲ್ಲೇ ಇಲ್ಲಪ್ಪ. ಶಂಕರಾಚಾರ್ಯ ಮಠಗಳು ಹೇಳಿದ್ದೇ ಇದನ್ನು, ಹೇಳಿದ್ದೇ ಇದಲ್ವೇನ್ರಿ? ನಮ್ಮ ಧರ್ಮದಲ್ಲಿ ಇದಿಲ್ಲಪ್ಪ, ನಿಮ್ಮ ರಾಜಕೀಯ ನಾನು ಮಾತಾಡಲ್ಲ, ಧರ್ಮದಲ್ಲಂತನೂ ಅಪೂರ್ಣ ದೇಗುಲದಲ್ಲಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿರುವ ಇತಿಹಾಸ ಭಾರತದಲ್ಲಿಲ್ಲ, ಶಾಸ್ತ್ರಕ್ಕೆ ವಿರುದ್ಧ ಅಂತ ಹೇಳಾಗಿತ್ತು. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಆಯಿತು. ಈಗ ಚುನಾವಣೆಯಲ್ಲಿ ಒಂದಷ್ಟು ಸೀಟ್ ಏರುಪೇರಾಯಿತು ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಪೂರ್ತಿ ಇದೇ ಚರ್ಚೆ ಆಗಿಬಿಟ್ರೆ ಹೇಗೆ? ಇವತ್ತು ಉದ್ಘಾಟನೆ ಮಾಡಬಾರ್ದಾಗಿತ್ತು, ಅದಕ್ಕೆ ನಿಮಗೆ ಸೋಲಾಯಿತು ಅಂತ ಕೂಡ ಕೆಲವಟಿಗರು, ಕೆಲವರು ಪರ, ಕೆಲವರು ವಿರುದ್ಧ ಮಾತಾಡ್ತಾ ಇದ್ದಾರೆ.
आप भगवान का घर बना रहे हो, गरीब का घर तोड़ रहे हो। उससे भगवान भी नहीं खुश होगा, समझे? किसी कोई भगवान नहीं खुश होगा। तुम लाख मंदिर बना दो, लाख मंदिर बना दो, लाख भगवान बना दो, लोग खुश नहीं होंगे। मस्जिद बनाएंगे लेकिन गरीब का झोपड़ा तोड़ के कोई भगवान नहीं खुश होगा, उसमें भगवान नहीं बैठेंगे। किसी गरीब का झोपड़ा तोड़ के उनको बेघर करके भगवान बैठा लो, वो भगवान नहीं बनाएंगे। राम को भक्त बनते हो, राम के भक्त बनते हो, राम के भक्तों को।